ಮಲ್ಲಿಕಾರ್ಜುನ ಬಂಡೆ ಮೃತಪಟ್ಟ ಬಳಿಕ ಭರ್ಪೂರ್ ಭರವಸೆಯನ್ನ ಕೊಟ್ಟಿತ್ತು ನಮ್ಮ ರಾಜ್ಯ ಸರ್ಕಾರ. ಬಂಡೆ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ನಗದು ಪರಿಹಾರ ನಿವೇಶನ ಕೊಡುವಂತಹ ಭರವಸೆಯನ್ನ ನೀಡಿತ್ತು. ಆದರೆ ಸರ್ಕಾರ ಹೇಳಿದ್ದೇನು ಮಾಡಿದ್ದೇನು ಅನ್ನುವಂಥದ್ದು ನಿಮ್ಮ ಮುಂದಿಡ್ತಾ ಇದ್ದೀವಿ. ಬಂಡೆ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ನಗದು ಪರಿಹಾರ ನಿವೇಶನ ಕೊಡುವಂತಹ ಭರವಸೆಯನ್ನ ಸರ್ಕಾರ ಕೊಟ್ಟಿತ್ತು. ಕಲಬುರಗಿಯಲ್ಲಿ ಸೈಟ್ ಕೊಟ್ಟಿರುವ ಸರ್ಕಾರ ಈವರೆಗೂ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ. ಬಂಡೆ ಮಕ್ಕಳ ವಿದ್ಯಾಭ್ಯಾಸ ವೆಚ್ಚವನ್ನೂ ಭರಿಸೋದಾಗಿ ಹೇಳಿತ್ತು ರಾಜ್ಯ ಸರ್ಕಾರ. ಆದರೆ ಆ ಮಾತು ಏನಾಯ್ತು ಅನ್ನುವಂಥದ್ದು ಈಗ ಪ್ರಶ್ನೆನೆ. ಮಲ್ಲಿಕಾರ್ಜುನ ಬಂಡೆ ಹುತಾತ್ಮರಾಗಿ 2 ವರ್ಷವಾದರೂ ಕೂಡ ಪರಿಹಾರ ಸರಿಯಾಗಿ ಸಿಕ್ಕಿಲ್ಲ. ಪೊಲೀಸ್ ಇಲಾಖೆಯಿಂದ ಮಾತ್ರ ಒಂದಿಷ್ಟು ಪರಿಹಾರ ಸಿಕ್ಕಿದೆ ಬಿಟ್ರೆ ಸರ್ಕಾರ ಹೇಳಿದ್ದೆಲ್ಲ ಬರೀ ಮಾತು. ಪರಿಹಾರಕ್ಕಾಗಿ ಅಲೆದು ಅಲೆದು ಅನಾರೋಗ್ಯಕ್ಕೆ ತುತ್ತಾದಂತಹ ಬಂಡೆ ಪತ್ನಿ ಮಲ್ಲಮ್ಮ ವಿಧಿವಶರಾಗಿದ್ದಾರೆ. ಮಲ್ಲಮ್ಮ ಚಿಕಿತ್ಸೆಗಾಗಿ ಪೊಲೀಸ್ ಇಲಾಖೆಯಿಂದ ಸಿಕ್ಕ ಪರಿಹಾರದ ಹಣ ವೆಚ್ಚ, ಆಸ್ಪತ್ರೆಯಲ್ಲಿ ಮಲ್ಲಮ್ಮ ಚಿಕಿತ್ಸೆ ಪಡಿತಾ ಇದ್ದಾಗ ಸರ್ಕಾರ ವೆಚ್ಚವನ್ನ ಭರಿಸಲೇ ಇಲ್ಲ. ಪರಿಹಾರಕ್ಕಾಗಿ ಕಲಬುರಗಿಯಿಂದ ಬೆಂಗಳೂರಿಗೆ ಬಂದು ಪ್ರತಿಭಟನೆಯನ್ನು ನಡೆಸಿತ್ತು ಬಂಡೆ ಕುಟುಂಬ. ಪ್ರತಿಭಟನೆ ಮಾಡಿದ್ರೂ ಸಿಗಬೇಕಾಗಿದ್ದಂತಹ ಪರಿಹಾರ ಮಾತ್ರ ಬಂಡೆ ಕುಟುಂಬಕ್ಕೆ ಸಿಕ್ಲೇ ಇಲ್ಲ. 2 ವರ್ಷವಾಗಿದೆ ಬಂಡೆ ಹುತಾತ್ಮರಾಗಿ, ಆದ್ರೂ ಇಂದಿಗೂ ಪರಿಹಾರ ಸಿಕ್ಕಿಲ್ಲ ಅಂತಂದ್ರೆ ಸರ್ಕಾರ ಹೇಳಿದ್ದೇನು ಮಾಡಿದ್ದೇನು?
ಫುಲ್ ಪೇಮೆಂಟ್ ಏನು ಕೊಡ್ತಾ ಅಂದರು KJ George ಅವರು ಏನು ಹೇಳಿದ್ರು, ಅವ್ರು ಆಯ್ತಮ್ಮ ಅದ್ರದ್ದು ಏನದ ಫುಲ್ ಚಾರ್ಜ್ ಕೊಡ್ತೀವಿ ಅಂತಂದು ಹೇಳಿ ಫುಲ್ ಅವ್ರು ಪೇಮೆಂಟ್ ಮಾಡ್ತೀವಿ ಅಂತಂದು ಏನಂದರು, ಅದು ಇಲ್ಲಿವರೆಗೆ ಹಣ ಮಾಡ್ತೀನಿ ಅನ್ಕೋತೆ ಬಂದಿದ್ದ ಹೊರತು ಇನ್ನೂ ತನಕ ಏನೂ ಮಾಡ್ತಾಯಿಲ್ಲ. ಮೊನ್ನೆ ಅಷ್ಟೇ ಬೆಂಗಳೂರಲ್ಲೇನು ತಂದೆಯವರು, ನಮ್ಮ ತಂದೆಯವ್ರನ್ನೇ ಅಲ್ಲಿ ಸತ್ಯಾಗ್ರಹ ಕೂತಿದ್ರು. CM ಖುದ್ದಾಗಿ ಅವರು ಏನಂದರು, ಅದಕ್ಕೆ ಆಯಿತು ತಾತ ಅದು ಏನದ ಇದು ಮಾಡ್ತೀವಿ, ನೀವು ಫುಲ್ ಸ್ಯಾಲ್ರಿ ಕೊಡಕ್ಕೆ ಹಚ್ತೀವಿ, ಅದು ಇದು ಮಾಡಿರಿ ಅಂತಂದ ತಕ್ಷಣ ಒಂದು ವಾರ ಟೈಮ್ ಕೊಡಿ ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮ ತಂದೆಯವರು ವಾಪಸ್ ಹಿಂದೆ ಜೊಕೊಂಡಿದ್ರು. ಆಗಿವರೆಗೆ ಇಲ್ಲಿವರೆಗೆ ಇನ್ನೂ ತನಕ ತಾವು ಏನು ಹೇಳ್ತಾರೆ, SP ಆಫೀಸಲ್ಲಿ ಹೋದರೆ SP ಅವರು ಅನ್ನೋದು ಆಯ್ತು, DG ಅವ್ರದ್ದು ಏನು ಬರ್ತದೆ ಅಂತ ಕೇಳ್ಕೊತೀನಿ ಹೇಳ್ತೀವಿ ಅಂತ ಅವ್ರು ಇತ್ತು. ಇಲ್ಲಿವರೆಗೆ ಇನ್ನೂ ತನಕ ಯಾವ ಲೆಟ್ರ್ ಇಲ್ಲ, ಯಾವುದು ಪೇಮೆಂಟ್ ಏನೋ ಸ್ಯಾಲ್ರಿ ಇಲ್ಲ.
ಎಂತಹ ವಿಪರ್ಯಾಸ ಅಲ್ವಾ? ಸರ್ಕಾರ ದೊಡ್ಡ ದೊಡ್ಡ ಭರವಸೆಯ ಮಾತುಗಳನ್ನಾಡುತ್ತೆ. ಪೊಲೀಸ್ ಇಲಾಖೆಯಲ್ಲಿದ್ದು ಕರ್ತವ್ಯ ನಿರತರಾಗಿದ್ದಂತಹ ಸಂದರ್ಭದಲ್ಲೇ ಹುತಾತ್ಮರಾದಂತಹ ಬಂಡೆಗೆ 2 ವರ್ಷವಾದರೂ ಆ ಕುಟುಂಬಕ್ಕೆ ಪರಿಹಾರ ಸಿಕ್ಕಿಲ್ಲ ಅಂತಂದ್ರೆ ಈಗ ಬಂಡೆ ಪತ್ನಿ ಕೂಡ ಸಾವನ್ನಪ್ಪಿದ್ದಾರೆ. ಆ ಪುಟ್ಟ ಪುಟ್ಟ ಮಕ್ಕಳ ಮುಖವನ್ನ ನೋಡಿ, ಅವಕ್ಕೆ ನಿಜಕ್ಕೂ ಮಕ್ಕಳಿಗೆ ತಂದೆ ತಾಯಿಯನ್ನ ಕಳೆದುಕೊಂಡಂಥದ್ದು ಕೂಡ ಆ ಅರಿವು ಕೂಡ ಇರದಂತಹ ಚಿಕ್ಕ ವಯಸ್ಸು, ಮುಂದೆ ಅವರ ಭವಿಷ್ಯದ ಹಾದಿ ಹೇಗ್ ಸಾಗ್ಬೇಕಾಗತ್ತೆ, ಈ ಮಕ್ಕಳಿಗೆ ಯಾರು ಗತಿ ಎನ್ನುವಂತಹ ಪ್ರಶ್ನೆ ಮೂಡುತ್ತೆ. ಸಮಾಜ ಜೊತೆಗೆ ಸರ್ಕಾರ ಆಡಿದಂತಹ ಮಾತಿಗೆ ನುಡಿದಂತೆ ನಡೆದಿದ್ರೆ ಬಹುಶಃ ಅವರಿಗೆ ನೆರವಿನ ಹಸ್ತವಾದ್ರೂ ಸಿಕ್ತಿತ್ತೇನೋ, ಅಥವಾ ಬಂಡೆ ಪತ್ನಿ ಅಷ್ಟೊಂದು ಅಲೆದಾಟವನ್ನು ಮಾಡಿ ಅನಾರೋಗ್ಯಕ್ಕೀಡಾಗ್ತಾ ಇರ್ಲಿಲ್ವೇನೋ. ಆದ್ರೆ ಸರ್ಕಾರ ಮಾತ್ರ ದೊಡ್ಡ ದೊಡ್ಡ ಭರವಸೆಯ ಮಾತುಗಳನ್ನಾಡಿ ನಂತರ ಸುಮ್ಮನಾಗ್ಬಿಟ್ಟಿದೆ.
ಇರ್ತೀನಿ ಹಂಗೆ.
ಈಗಲಾದ್ರೂ ಎಚ್ಚೆತ್ತು ಸರ್ಕಾರ ಪರಿಹಾರದ ಹಣವನ್ನ ತಲುಪಿಸುವಂತಹ ಕಾರ್ಯಕ್ಕೆ ಮುಂದಾಗ್ಲಿ ಅನ್ನುವಂತಹ ಆಶಯ ನಮ್ದು.